Welcome to Vamshi Real Estate. Sir, ಇದು 3 ಎಕರೆ 17 ಗುಂಟೆ ರೆಡಿ ಇರೋಂಥ ಬ್ಯೂಟಿಫುಲ್ ಮೇಂಟೆನೆನ್ಸ್ ಮಾಡಿರೋಂಥ ಫಾರ್ಮ್ ಲ್ಯಾಂಡು. ಈಗ ಒಳಗಡೆ ನಾನು ಹೋಗ್ತಾಯಿದ್ದೀನಿ. ಇದು ಒಂದು ಮನೆ ಇದೆ. ಓನರ್ ಇರ್ಬೋದು ಮತ್ತು ಲೇಬರ್ ಇರ್ಬೋದು. ನಿಮಗೆ ಡೀಟೇಲ್ಸ್ ಒಳಗಡೆ ಏನೇನಿದೆ ಅಂತ ಹೇಳ್ತೀನಿ. ಇದು ಹೈವೇಯಿಂದ ಜಸ್ಟು ಒಂದು 100 ಮೀಟ್ರ್ ಆಗುತ್ತೆ ಅಷ್ಟೇ. ಒಂದು ಕೃಷಿ ಹೊಂಡ ಮಾಡಿದ್ದಾರೆ. ಏನೇನು ಹಾಕಿದ್ದಾರೆ ಅದನ್ನೆಲ್ಲ ಹೇಳ್ತೀನಿ ಇವಾಗ. ರೆಡ್ ಮೂನು, ಒಂದು ವಾಸವಾಗಿರೋಕ್ಕೆ ಮನೆ, 3 ಎಕರೆ 17 ಗುಂಟೆ, ಕ್ಲಿಯರ್ ಟೈಟ್ಲು, ಹೈವೇಗೆ ನಿಯರು, ತುಂಬ ಸಿಟಿನೂ ಹತ್ತಿರದಲ್ಲಿದೆ. ಸರ್, ಮ್ಯಾಂಗೋ ಬಂದು 200 ಇದೆ, 200 ಮ್ಯಾಂಗೋ ಮತ್ತು ತೆಂಗು ಬಂದು 200 ಇದೆ. ಆಮೇಲೆ ಮಿಕ್ಸ್ ಫ್ರೂಟ್ಸ್ ಇದೆ, ಸಪೋಟೊ ಇದೆ. ಮೇಜರು ಅಂದರೆ ಸರ್ ಶ್ರೀಗಂಧ 1200 ಏನೋ ಇದೆ. ಸಖತ್ತಾಗಿದೆ ಮತ್ತು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಎಲ್ಲ ಫಲ ಬಿಡ್ತೈತೆ ಫುಲ್ಲು, ಸ್ವಲ್ಪನೂ ಖಾಲಿ ಇಲ್ಲ, ಫುಲ್ ತೋಟ ಮಾಡಿಬಿಟ್ಟಿದ್ದಾರೆ. ರೆಡ್ ಮೂನು, ಆಮೇಲೆ ಲೇಕು ಅಟ್ಯಾಚು ಹತ್ತಿರದಲ್ಲೇ. ಇದು ಹೈವೇಯಿಂದ ಬರೀ 100 ಮೀಟ್ರ್ ಅಷ್ಟೇ ಒಳಗಡೆ ಮಡ್ ರೋಡು. ನುಗ್ಗೆ ಮರ ಇದೆ, ಮ್ಯಾಂಗೋ, ಬಾಳೆ. ನೋಡಿ ಸರ್, ತೆಂಗು ಫುಲ್ ಡ್ರಿಪ್ ಇರಿಗೇಷನ್ ಆಗೈತೆ. ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಸೂಪರಾಗಿ. ನೋಡಿ, ಸಪೋಟೊ, ಇದು ಬಟರ್ ಫ್ರೂಟು ಎಲ್ಲ ಮಿಕ್ಸ್ ಇದೆ. ಶ್ರೀಗಂಧ ಹಾಕಿದ್ದಾರೆ, ಮೇಜರ್ ಬಂದು ಶ್ರೀಗಂಧ. ಪೂರ್ತಿ ವಿಡಿಯೋ ನೋಡಿ ಸರ್. ನೋಡಿ ಸಪೋಟ ಸರ್, ಆಲ್ ಇನ್ ಒನ್ ಹಾಕಿದ್ದಾರೆ ಎಲ್ಲ. ಕ್ಲಿಯರ್ ಟೈಟ್ಲ್ ಇದೆ. ಇಲ್ಲಿ ನೋಡಿ ಸರ್, ಶ್ರೀಗಂಧ ಎಲ್ಲ RTC mention ಮಾಡಿದ್ದಾರೆ. ಒಳ್ಳೆ ರೆಡ್ ಮೂನು, ಸಪೋಟ 1200 ಇದೆ. ಸಖತ್ತಾಗಿದೆ ಮಾತ್ರ ತೋಟ. 3 ಎಕರೆ 17 ಗುಂಟ. ಸರ್, ಇವರು ಓನರ್ ಹೇಳ್ತಾ ಇರೋದು ಎಕರೆ ವೈಸ್ ಅಲ್ಲ, ಟೋಟಲ್ ಲಮ್ಸಮ್ ಹೇಳ್ತಾ ಇರೋದು 1 ಕೋಟಿ 80 ಲಕ್ಷ. ಅದರಲ್ಲಿ ನೆಗೋಷಿಯಬಲ್ ಇದೆ. ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇರುತ್ತೆ. ಕ್ಲಿಯರ್ ಟೈಟ್ಲು, CB ಮರಗಳಿವೆ. ಫುಲ್ ತೋಟ ಮಾಡಿದ್ದಾರೆ. 3 ಎಕರೆ 17 ಗುಂಟನೂ ಫುಲ್ಲು ತೋಟ. ಆಮೇಲೆ ಕ್ಲೋಸ್ ಟು ಹೈವೇ, ತುಂಬ ನಿಯರ್ ನಿಮಗೆ ಹೈವೇ. ಏನೂ ಒಳಗಡೆ ಸ್ವಲ್ಪನೂ ಜಾಗ ಇಲ್ಲ. ಫುಲ್ ಎಲ್ಲ ಫ್ರೂಟ್ಸ್ಗಳು ಹಾಕ್ಬಿಟ್ಟಿದ್ದಾರೆ, ಆಲ್ ಇನ್ ಒನ್ನು.
ವಾಸ ಮಾಡೋಕ್ಕೆ ಮನೆ, ಆಮೇಲೆ ಸಿಟಿಗೆ ಹತ್ರ, ಹೈವೇಗೆ ಹತ್ರ, ಆಮೇಲೆ ಕೆರೆನೂ ಇದೆ ಹತ್ತಿರದಲ್ಲಿ. ಸರ್, ಅದು ಮನೆ ಕಾಣಿಸ್ತದೆ, ಅದೇ ಹೈವೇ ನೋಡಿ. ವೆಹಿಕಲ್ ಹೋಯ್ತಾ, ಅದೇ ಹೈವೇ. ಅಲ್ಲಿ ಕಾಣಿಸ್ತಿದೆ ಅದೇ ಲೇಕು. ಸುತ್ತ ಸೋಲಾರ್ ಫೆನ್ಸ್ ಆಗೈತೆ ಹೈವೇಗೆ ಹತ್ರ. ಇಲ್ಲಿ ನೋಡಿ ಸರ್, ಶ್ರೀಗಂಧ 1100 200 ಇದೆ. ಫುಲ್ ಡ್ರಿಪ್ ಇರಿಗೇಷನ್ ಆಗೈತೆ. ಎಲ್ಲ RTC mention ಆಗಿದೆ ಅಂತ. ಟೀಕ್ ಮರಗಳಿವೆ, ಹತ್ತಿ ಮರ ಇದೆ. ಫುಲ್ ಡ್ರಿಪ್ ಇರಿಗೇಷನ್ ಆಗೈತೆ. ಸೆಕ್ಯೂರ್ ಜಾಗ, ಸಿಟಿನೂ ತುಂಬ ಹತ್ರ ಇದೆ. ಸಪೋಟ ಇದೆ. ರೆಡ್ ಮೂನ್ ಮಾತ್ರ ಅಂದರೆ ನಿಮಗೆ ಹೈವೇಯಿಂದ ಜಸ್ಟ್ ಒಂದು 100 ಮೀಟ್ರ್ ಮಡ್ ರೋಡು. ತೆಂಗು ಒಂದು 200 ಇದೆ. ಬಟರ್ ಫ್ರೂಟ್ ಇದು ಸರ್. ಎಲ್ಲ ಮಿಕ್ಸ್ ಹಾಕಿದ್ದಾರೆ. ಫುಲ್ ಎಲ್ಲ ಫ್ರೂಟ್ಸು ತೋಟ ಮಾಡಿದ್ದಾರೆ ನೋಡಿ. ಬಟರ್ ಫ್ರೂಟು, ನುಗ್ಗೆ ಮರ, ಸಪೋಟ. ಪೂರ್ತಿ ವಿಡಿಯೋ ಹೇಳಿದ್ದೀನಿ ಸರ್, ವಿಡಿಯೋದಲ್ಲಿ ಎಲ್ಲನೂ ಹೇಳಿದ್ದೀನಿ. ಡ್ರಿಪ್ ಆಗೈತೆ, ರೆಡ್ ಮಣ್ಣು, ಪದೇ ಪದೇ ಹೇಳ್ತಾ ಇದ್ದೀನಿ. ತೆಂಗು ಇದೆ. ಆಮೇಲೆ ಗೋಟ್ ಫಾರ್ಮಿಂಗು ಮಾಡಿದ್ದಾರೆ, ಅದನ್ನು ತೋರಿಸ್ಕೊಡ್ತೀನಿ. ಖಾಲಿ ಜಾಗಕ್ಕೆ ಒಂದು 1 ಕೋಟಿ ಹೇಳ್ತಾ ಇದ್ದಾರೆ. ಇದೊಂದು 100 ಮೀಟ್ರ್ ಒಳಗಡೆ ಇದೆ. ಆಮೇಲೆ ಫಾರ್ಮ್ ಹೌಸ್ ಇದು. ಇದೊಂದು ಗೋಟ್ ಫಾರ್ಮಿಂಗ್. ಎಲ್ಲ ಬನ್ನೂರು. ನಿಮಗೆ ರೋಡ್ ತೋರಿಸ್ಕೊಡ್ತೀನಿ, ಹೈವೇ. ಈ ಥರ ಒಂದು 100 ಮೀಟ್ರ್ ಬರ್ಬೇಕಷ್ಟೆ ಹೈವೇಯಿಂದ. ಇದೆ ಸರ್ ಹೈವೇ. ಸರ್, ಇದೆ ಹೈವೇ. ಒಂದು 100 ಮೀಟ್ರ್ ಅಷ್ಟೇ ಆ ಜಾಗಕ್ಕೆ. ಈಗ ಒಂದು ಲೇಕ್ ತೋರಿಸ್ಕೊಡ್ತೀನಿ ನೋಡಿ. ಪೂರ್ತಿ ವಿಡಿಯೋ ನೋಡಿ ಸರ್. ಆ ಜಮೀನು ಆಪೋಸಿಟು ಸರ್, ಇದು ದೊಡ್ಡದು ಲೇಕ್ ಇದೆ ನೋಡಿ. ದೊಡ್ಡ ಲೇಕು ಜಮೀನು ಆಪೋಸಿಟ್. ಈ ಹೈವೇಯಿಂದ 100 ಮೀಟ್ರ್ ಅಷ್ಟೇ ಜಸ್ಟ್.